ಈ ಗುರುಕುಲ ಹೇಗೆ ನಡೀತಾ ಇದೆ ಅಂದರೆ ಭಕ್ತರು ಕೊಟ್ಟಿರುವಂತಹ ಕಾಣಿಕೆಗಳಿಂದ. ಸುಮಾರು 70 ಜನ ವಿದ್ಯಾರ್ಥಿಗಳು 30 ವರ್ಷಗಳ ಕಾಲ ಇಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ ಅಂದರೆ ಅವರ ಊಟ ವಸತಿಯ ಜೊತೆಗೆ ಎಲ್ಲ ಖರ್ಚು ವೆಚ್ಚಗಳನ್ನ ಯಾವುದರಿಂದ ಭರಿಸ್ತಾರೆ ಅಂದರೆ ಅದು ಕೇವಲ ಭಕ್ತರು ಕೊಡುವಂತಹ ದೇಣಿಗೆ ರೂಪದಿಂದ ಮಾತ್ರನೇ. ಕೊಡಬೇಕುತ್ತಮಂಗೆ ಮಗಳಂ ಸತ್ಪಾತ್ರಕ್ಕೆ ದಾನಮಂ ಅನ್ನುವ ಹಾಗೆ ನಾವು ಮಾಡುವಂತಹ ದಾನ ಸತ್ಪಾತ್ರಕ್ಕೆ ಆಗಿರಬೇಕು. ಇಂತಹ ಗುರುಕುಲಕ್ಕೆ ನಾವು ಒಂದು ವೇಳೆ ದೇಣಿಗೆಯನ್ನು ಕೊಟ್ಟಿವಿ ಅಂದರೆ ನಮ್ಮ ಜೀವನ ಪಾವನವಾಗ್ತದೆ. ಹೊಟ್ಟೆ ತುಂಬಿರುವಂಥ ವ್ಯಕ್ತಿಗೆ ನಾವು ಊಟ ಬಡಿಸಿದ್ರೆ ಅದು ಯೋಗ್ಯ ಅಲ್ಲ. ಆ ಸಮುದ್ರಕ್ಕೆ ಮಳೆ ಬಿದ್ದರೆ ಯೋಗ್ಯ ಅಲ್ಲ. ಆ ನೀರು ಇರಲಾರದ ಪ್ರದೇಶಕ್ಕೆ ಮಳೆ ಬಿದ್ರೇನೆ ಯೋಗ್ಯ. ಹೇಗೋ ಹಸಿವಾಗಿರುವಂತಹ ವ್ಯಕ್ತಿಗೆ ಊಟ ಮಾಡಿಸಿದ್ರೆ ಹೇಗೋ ಹಾಗೆ ಅವಶ್ಯಕತೆ ಇರುವಂತಹ ಸ್ಥಳಗಳಲ್ಲಿ ದೇಣಿಗೆಯನ್ನು ಕೊಟ್ಟರೆ ಮಾತ್ರ ನಾವು ಕೊಟ್ಟಿರುವಂಥ ದಾನಕ್ಕೆ ಒಂದು ಮಹತ್ವ ಬರ್ತದೆ. ಈ ವಿಡಿಯೋವನ್ನು ನೋಡುವಂತಹ ಅನೇಕ ಜನರಲ್ಲಿ ಯಾರಿಗಾದರೂ ಒಂದು ಕ್ಷಣ ಮನಸ್ಸಿನಲ್ಲಿ ನಾನು ಇಂತಹ ಗುರುಕುಲಗಳಿಗೆ ನನ್ನ ಕೈಲಾದಷ್ಟು ಸಹಾಯ ಮಾಡಬೇಕು ಅನ್ನುವಂಥ ಭಾವನೆ ಬಂದರೆ ಇಲ್ಲಿ ಕೆಳಗೆ ಬರುವಂತಹ ನಂಬರ್ಗೆ ಗುರುಕುಲಕ್ಕೆ ನಾವು ದೇಣಿಗೆಯನ್ನು ಸಲ್ಲಿಸಬಹುದು. ಆ ಒಂದು ನೀವು ಕೊಟ್ಟಿರುವಂತಹ ದೇಣಿಗೆ ಇಲ್ಲಿ ಮಕ್ಕಳಿಗೆ ಪ್ರಸಾದ ವ್ಯವಸ್ಥೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸ್ಲಿಕ್ಕೆ ಅನುಕೂಲವಾಗ್ತದೆ, ಮಕ್ಕಳಿಗೆ ವಸತಿ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಅನುಕೂಲವಾಗ್ತದೆ. ಅನೇಕ ಜನ ದಾನಿಗಳ ಸಹಾಯದಿಂದ ಈಗ ಅನೇಕ ವ್ಯವಸ್ಥೆಗಳು ಸರಿಯಾಗಿದ್ದಾವೆ. ಇನ್ನೊಂದಿಷ್ಟು ವ್ಯವಸ್ಥೆಗಳು ಬೇಕಾಗಿದ್ದಾವೆ. ಅವೆಲ್ಲವುಗಳಿಗೆ ನೀವು ಸಹಾಯ ಮಾಡಿದರೆ ನಮ್ಮ ಗುರುಕುಲ ಇನ್ನಷ್ಟು ಉತ್ತಮವಾಗಿರುವಂಥ ಸಾಧನೆಯನ್ನು ಮಾಡ್ತದೆ.